ಆರನೇ ಆಸನ ಮೀಸಲಾಗಿದೆ ಸಮದ್ ಖಾನ್ ಅವರಿಗೆ. ಸಮದ್, ಬನ್ನಿ, ನಮ್ಮ ಸ್ನೇಹಿತರು ನೀವು. ನಿಮ್ಮ ಬಗ್ಗೆ ನಾನು ಅತ್ಯಂತ ಪ್ರೀತಿಯ ನಾಲ್ಕೇ ನಾಲ್ಕು ಮಾತುಗಳನ್ನು ಹೇಳಬೇಕು ಅಂತ ಆಸೆ ಪಡ್ತೇನೆ. ಸಮದ್ ಖಾನ್ ಅವರು ಅತ್ಯಂತ ಅದ್ಭುತವಾದ ಸಮಾಜ ಸೇವಕರು. ಮುರತಂಗಡಿಯಲ್ಲಿ ಜನ್ಮವನ್ನು ತಾಳಿರ್ತಕ್ಕಂಥವರು, ಶ್ರಮದ ಮೂಲಕ ಬಡತನವನ್ನು ಗೆದ್ದಿರ್ತಕ್ಕಂಥವರು, ಅತ್ಯಂತ ಕಷ್ಟದ ಬಡತನವನ್ನು ಶ್ರಮದ ಮೂಲಕ ಗೆದ್ದಿರ್ತಕ್ಕಂಥವರು. ಆಮೇಲೆ ಅವರು ಆದಿಲಕ್ಷ್ಮಿ ಎಂಬ ಹೆಸರಿನಿಂದ ಉದ್ಯಮವನ್ನು ಸ್ಥಾಪನೆ ಮಾಡ್ತಾರೆ. ನಮಗೆಲ್ಲ ಗೊತ್ತಿರಲಿ, ಸಮದ್ ಖಾನ್ ಅವರು ಮುಸಲ್ಮಾನ್ ಧರ್ಮದಿಂದ ಬಂದಿರತಕ್ಕಂಥವರು. ಅದರವರ ಎಲ್ಲ ಉದ್ಯಮದ ಹೆಸರು ಆದಿಲಕ್ಷ್ಮಿ, ಆದಿಲಕ್ಷ್ಮಿ, ಆದಿಲಕ್ಷ್ಮಿ ಅಂತಿದೆ. ಇದು ಅವರ ಧರ್ಮದ ಪ್ರೀತಿಯ, ಸರ್ವಧರ್ಮ ಪ್ರೀತಿಯ ಪ್ರತೀಕ ಅಂತ ಹೇಳುವಂಥದ್ದು. ಮೊದಲು ಸ್ಥಾಪನೆ ಮಾಡಿದ್ದು ಆದಿಲಕ್ಷ್ಮಿ ಟೂರ್ ಆ್ಯಂಡ್ ಟ್ರಾವೆಲ್ಸ್, ಆಮೇಲೆ ಆದಿಲಕ್ಷ್ಮಿ ಫರ್ನಿಚರ್ಸ್, ಆಮೇಲೆ ಆದಿಲಕ್ಷ್ಮಿ ಟೈಲ್ಸ್. ಸ್ನೇಹಿತರೆ, ಎಲ್ಲವೂ ಕೂಡ ಆದಿಲಕ್ಷ್ಮಿಯಿಂದ ಪ್ರೇರಣೆ ಪಡ್ಕೊಂಡಿರ್ತಕ್ಕಂಥದ್ದು. ನಂದಳಿಕೆಯಲ್ಲಿ ಒಂದು ಆದಿಲಕ್ಷ್ಮಿ ದೇವಸ್ಥಾನ ಆಗುವಾಗ ಅದರ ನಿರ್ಮಾಣದ ಕೆಲಸವನ್ನು ಮಾಡಿರ್ತಕ್ಕಂಥವರು ಕೂಡ ಸಮದ್ ಖಾನ್ ಅವರು. ಅದರ ಎಲ್ಲ ಗ್ರಾನೈಟ್ ಕೆಲಸವನ್ನು ಸಮದ್ ಖಾನ್ ಪೂರ್ತಿ ಮಾಡಿಕೊಟ್ಟಿದ್ದಾರೆ. JCA president ಆಗಿ, ವಲಯ ಉಪಾಧ್ಯಕ್ಷರಾಗಿ ಅತ್ಯುತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಸಾಧನಾಶ್ರೀ ಪ್ರಶಸ್ತಿ, ಕಮಲ ಪತ್ರ ಪ್ರಶಸ್ತಿ, ಯುವ ಸಾಧಕ ಪ್ರಶಸ್ತಿ ಎಲ್ಲ ಪಡ್ಕೊಂಡಿದ್ದಾರೆ. ರೋಟರಿಯ ಮೆಂಬರ್ ಆಗಿದ್ದಾರೆ. ನೀವು ಚಪ್ಪಾಳೆ ಬಾರಿಸ್ಲಿಕ್ಕೆ ಇನ್ನೊಂದು ಪ್ರಮುಖವಾದ ಕಾರಣ ಇದೆ. ಬಿರು ಬೇಸಿಗೆ ಅವಧಿಯಲ್ಲಿ, 2 ತಿಂಗಳ ಅವಧಿಯಲ್ಲಿ ಕಾರ್ಕಳದ ಹತ್ತಾರು ಹತ್ತಾರು ವಾರ್ಡ್ಗಳಿಗೆ ತಮ್ಮ ಟ್ಯಾಂಕರ್ನ ಮೂಲಕ ಉಚಿತವಾದ ನೀರು ಒದಗಿಸುವ ಕೆಲಸವನ್ನ ಸಮದ್ ಖಾನ್ ಮಾಡಿದ್ದಾರೆ. ಅವರ ವಾರ್ಡ್ಗಳಿಗೆ ಮಾತ್ರ ಅಲ್ಲ, ಬೇರೆ ವಾರ್ಡಿಗೆ ಕೂಡ ನೀರು ಒದಗಿಸುವ ಸಮದ್ ಖಾನ್ ಮಾಡಿದ್ದಾರೆ. ಈ ಕೆಲಸಕ್ಕೋಸ್ಕರ ಸಮದ್ ಅವರನ್ನು ಅಭಿನಂದಿಸೋಣ. ಚಪ್ಪಾಳೆಗಳ ಮೂಲಕ ಅವರನ್ನ ಖಂಡಿತವಾಗಿ ನಾವು ಸನ್ಮಾನಕ್ಕೆ ರೆಡಿ ಮಾಡೋಣ.